ಇತಿಹಾಸ ಕಂಡು ಕೇಳರಿಯದ ಮನಕಲುಕುವ ಘಟನೆ ಇದು. ದಿಢೀರನೆ ಬಂದ ಈ ಸುದ್ದಿ ಟಿವಿ ಮುಂದೆ ಕುಂತಿದ್ದವರ ಹಾಗೂ ಸ್ಮಾರ್ಟ್ ಫೋನ್ ಹಿಡಿದುಕೊಂಡಿದ್ದವರ ಹೃದಯವನ್ನೇ ಒಂದು ಕ್ಷಣ ನಿಲ್ಲಿಸಿಬಿಟ್ಟಿದೆ. ಒಂದು ಕಡೆ ತಲೆ, ಮತ್ತೊಂದು ಕಡೆ ಕೈ ಕಾಲು, ಮಗದೊಂದು ಕಡೆ ದೇಹದ ಯಾವುದೋ ಒಂದು ಭಾಗ, ಅತ್ತ ಸುಟ್ಟು ಕರಕಲಾದ ದೇಹ, ಇತ್ತ ಬರೀ ಬೂದಿ. ಹೌದು, ಇಂದು ಆಗ ತಾನೇ ವಿಮಾನ ಟೇಕ್ ಆಫ್ ಆಗಿ ಸುಮಾರು 15 ಕಿಲೋಮೀಟರ್ ಸಂಚಾರ ಮಾಡಿತ್ತು. ಅದೇನಾಯ್ತೋ ಏನೋ, ಟೇಕ್ ಆಫ್ ಆದ 5 ನಿಮಿಷಕ್ಕೆ ಢಗ್ಗೆಂದು ಅಪ್ಪಳಿಸಿದೆ. ಈ ವಿಮಾನ ಪತನ ಘಟನೆ ಇಡೀ ದೇಶವನ್ನೇ ತಲ್ಲಣಗೊಳಿಸಿದೆ. ವಿಮಾನ ಕಟ್ಟಡಕ್ಕೆ ಅಪ್ಪಳಿಸಿದ್ದು ಅಲ್ಲಿದ್ದ ಮೆಡಿಕಲ್ ವಿದ್ಯಾರ್ಥಿಗಳಲ್ಲಿ ಬಹುತೇಕರು ಪ್ರಾಣ ಕಳೆದುಕೊಂಡಿದ್ದಾರೆ. ತಮ್ಮ ಸ್ನೇಹಿತರನ್ನು ಕಳೆದುಕೊಂಡ ಇತರೆ ವಿದ್ಯಾರ್ಥಿಗಳು ಕ್ಷಣ ಮಾತ್ರದಲ್ಲಿ ಆಗಿದ್ದೇನು ಅನ್ನೋದೇ ಅವರಿಗೆ ತಿಳಿಯದಂತೆ ಆಗಿದೆ. ಹಾಸ್ಟೆಲ್ನಲ್ಲಿ ಓದುತ್ತಾ, ಆಟವಾಡುತ್ತಾ, ನಗುತ್ತಾ, ಮನರಂಜಿಸುತ್ತಾ ಅಥವಾ ಇನ್ನೇನನ್ನೂ ಮಾಡುತ್ತಿದ್ದ ವಿದ್ಯಾರ್ಥಿಗಳ ಮೇಲೆ ಯಮರಾಯನಂತೆ ಈ ವಿಮಾನ ಅಪ್ಪಳಿಸಿದೆ. ಒಂದು ಕಡೆ ವಿಮಾನದಲ್ಲಿ ಪ್ರಯಾಣ ಮಾಡುತ್ತಿದ್ದವರ ಸಾವು ಅವರ ಪೋಷಕರನ್ನು ದಿಗ್ಭ್ರಮೆಗೊಳಿಸಿದರೆ, ಪಾಪ ಏನು ತಪ್ಪು ಮಾಡದೆ, ಎಲ್ಲೂ ಹೋಗದೆ ನಾಲ್ಕು ಗೋಡೆಗಳ ಒಳಗೆ ಓದಿ ಜೀವನ ಕಟ್ಟಿಕೊಳ್ಳಬೇಕು ಎಂದು ವಿದ್ಯಾಭ್ಯಾಸ ಮಾಡುತ್ತಿದ್ದವರನ್ನು ಬಲಿ ಪಡೆದಿದ್ದು ನಿಜಕ್ಕೂ ದುರದೃಷ್ಟಕರ ಸಂಗತಿಯಾಗಿದೆ. ಇನ್ನು boeing 7878 ವಿಮಾನದಲ್ಲಿ 169 ಭಾರತೀಯರು, 53 ಬ್ರಿಟಿಷ್, ಒಬ್ಬರು ಕೆನಡಿಯನ್ ಮತ್ತು 7 ಪೋರ್ಚುಗೀಸರಿದ್ದರು ಎಂದು ಟಾಟಾ ಒಡೆತನದ ಏರ್ ಇಂಡಿಯಾ ತಿಳಿಸಿದೆ. ಇದರೊಂದಿಗೆ ಬಿಜೆ ವೈದ್ಯಕೀಯ ಕಾಲೇಜಿನ ವಿದ್ಯಾರ್ಥಿಗಳ ಹಾಸ್ಟೆಲ್ ಒಳಗೆ ವಿಮಾನದ ಒಂದು ಭಾಗ ಸಿಲುಕಿಕೊಂಡಿರುವುದನ್ನು ಎಕ್ಸ್ನಲ್ಲಿ ವೈರಲ್ ಆಗಿರುವ ಚಿತ್ರಗಳಲ್ಲಿ ಕಾಣಬಹುದು.